ನಮಸ್ತೆ family, welcome back to my channel it's Chinnis world. ನಮ್ಮ ಪಯಣ ಕುಂಭಮೇಳದ ಕಡೆಗೆ. ನಾವು ಹೊರಟಿದ್ದು ವೈ ನಾವು ಹೊರಟಿದ್ದು ಟಿ ನರಸೀಪುರದ ಗುಂಜಾ ನರಸಿಂಹಸ್ವಾಮಿ ಟೆಂಪಲ್ಗೆ. ಹದಿಮೂರನೇ ಕುಂಭಮೇಳ ಇದು. ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನ ನಡೆಯುತ್ತೆ. ಇದು ಮೂರು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಈಗ ಐದು ವರ್ಷದಿಂದ ನಡೆದಿಲ್ಲ, ಇದು ಆರನೇ ವರ್ಷ ಈಗ ಮತ್ತೆ ಕುಂಭಮೇಳ ನಡೀತಿರೋದು. ಇದು ಕುಲ್ ಗುಲಗಂಜಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಈ ಅಷ್ಟು ಈಗ ಎಲ್ಲರೂ ಗುಂಜಾ ನರಸಿಂಹಸ್ವಾಮಿ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ. ಆ ನರಸಿಂಹಸ್ವಾಮಿನ ನೋಡ್ತಿದ್ರೆ ಕಣ್ ತುಂಬಿ ಬರುತ್ತೆ, ಕಣ್ಣಲ್ಲಿ ನೀರು ಹಾಗೆ ಬರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾವಾಗಾದರೂ ನೀವು ಫ್ರೀ ಇದ್ದಾಗ ಒಮ್ಮೆ ಹೋಗಿ ಬನ್ನಿ, ಇಲ್ಲ ನೋಡಿದರೆ ಕಮೆಂಟ್ ಮಾಡಿ. ನೋಡಿಲ್ಲ ಅಂದರೆ ಫ್ರೀ ಇದ್ದಾಗ ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಇನ್ನೊಮ್ಮೆ ಹೋಗಬೇಕು. ಅವತ್ತು ಫುಲ್ಲು ರಶ್ ಇತ್ತು, ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಈ ಮತ್ತೆ ಯಾವಾಗಾದರೂ ಫ್ರೀ ಮಾಡಿಕೊಂಡು ಹೋಗ್ತೀವಿ ನಾವು.
Cause it's just a perfect story. You said you were all for me, but I know it's wrong story. Baby, don't be sorry for me. Cause it's just a perfect story.
ಈ ದೇವಸ್ಥಾನ ಹುಡ್ಕೋ ಕೆಲಸನೇ ಇಲ್ಲ, ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇದೆ. ಕಾರಲ್ಲಿ ಹೋದರೆ ಅಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ಬೋದು, ಇಲ್ಲ ಬಸ್ಸಲ್ಲಿ ಹೋಗಬೇಕು ಅಂತಂದರೆ ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇದೆ. ತುಂಬ ನಿಮಗೆ ಹತ್ರನೂ ಇರುತ್ತೆ. ಬಸ್ ಸ್ಟ್ಯಾಂಡ್ ಈ ಕಡೆ ಇದೆ ಅಂದರೆ ಅದ್ರ ಆಪೋಸಿಟೇ ಟೆಂಪಲ್ ಇದೆ. ಮತ್ತು ಅಲ್ಲಿ ನಾವು ಫೈನಲಿ ಟೆಂಪಲ್ ರೀಚ್ ಆದ್ವಿ. ತ್ರೀ ತರ್ಟಿಗೆ ನಾವು ರೀಚ್ ಆದ್ವಿ. ಟ್ವೆಲ್ ತರ್ಟಿಗೆ ನಾವು ಮನೆ ಬಿಟ್ಟಿದ್ದು. ತ್ರೀ ತರ್ಟಿಗೆ ನಾವು ರೀಚ್ ಆಗಿ ಅಲ್ಲಿ ಕಾರೆಲ್ಲ ಪಾರ್ಕ್ ಮಾಡಿಕೊಂಡು ನಾವು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ಬಂದುಬಿಟ್ಟಿದ್ರು. ಫುಲ್ಲು ಚಳಿ ಇತ್ತು. ನಾವು ಹೋಗಿ ಕಾರ್ ಪಾರ್ಕ್ ಮಾಡಿ ಕಾರಲ್ಲಿ ಇಳಿಯೋಷ್ಟೊತ್ತಿಗೆ ಫುಲ್ಲು ಚಳಿ ಇತ್ತು. ಯೋಚನೆ ಮಾಡಿದ್ವಿ, ಹೇಗೆ ಸ್ನಾನ ಮಾಡೋದು ಈ ಚಳಿಯಲ್ಲಿ ನದೀಲಿ ಅಂತ. ಬಟ್ ನದೀಲಿ ನೀರು ಮಾತ್ರ ತುಂಬ ಬೆಚ್ಚಗಿದ್ವು. ನೋಡಿ, ಫುಲ್ಲು ಜನ ಆಲ್ಮೋಸ್ಟ್ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ರು ನಾವು ಹೋಗೋ ಅಷ್ಟೊತ್ತಿಗೆ. ಇಲ್ಲಿ ಮೂರು ನದಿ ಸಂಗಮ ಆಗುತ್ತಂತೆ.
ಕಾವೇರಿ, ಕಪಿಲಾ, ಸ್ಫಟಿಕ ಅಂತ ಮೂರು ನದಿನೂ ಸಂಗಮ ಆಗುತ್ತೆ. ಸೊ ಇದು ಮೂರು ವರ್ಷಕ್ಕೊಮ್ಮೆ ಆಗುತ್ತಂತೆ ಕುಂಭಮೇಳ. ನಮಗೂ ಗೊತ್ತಿಲ್ಲ, ಯಾರೋ ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ದೇವಸ್ಥಾನದ ಗೋಪುರ. ಇದು ಇದು ರೋ ಮೇನ್ ರೋಡ್ಗೆ ಕಾಣಿಸೋದಿಲ್ಲ ಇದು ಟೆಂಪಲ್. ಇದು ಒಳಗಡೆ ಬರಬೇಕು, ಒಳಗಡೆ ಬಂದಾಗ ಕಾಣಿಸುತ್ತೆ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಬಟ್ ತುಂಬ ಚೆನ್ನಾಗಿದೆ, ದೇವ್ರನ್ನ ಕಣ್ ತುಂಬಿ ನೋಡ್ಕೋಬೋದು. ತುಂಬ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡಿ. ಇಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅಲ್ಲೂ ಎಲ್ಲ ಪೂಜೆ ಮಾಡ್ತಿದ್ರು. ನಾವು ನದಿಲಿ ಸ್ನಾನ ಎಲ್ಲ ಮುಗಿಸಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು. ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ತುಂಬ ರಶ್ ತುಂಬ ರಶ್ ಇತ್ತು, ಆದ್ದರಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಮುಡುಕುತರೆಗೆ ಹೋದ್ವಿ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ಗೆ. ಇದೆ ನೋಡಿ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ಲು, ತುಂಬ ಚೆನ್ನಾಗಿದೆ. ಇಲ್ಲಿ ಮತ್ತೆ ಇದು ವ್ಯೂ ತುಂಬ ಚೆನ್ನಾಗಿದೆ, ಮೇಲೆಯಿಂದ ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಮೇಲೆ ಹೋಗಿ ಹಾಗೆ ಸ್ವಲ್ಪ ಒಂದು ವ್ಯೂ ಪಾಯಿಂಟ್ ನೋಡಿಕೊಂಡು ಹಾಗೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿಕೊಂಡು ಕೆಳಗಡೆಗೆ ಬಂದ್ವಿ. ಅಲ್ಲಿ ನೋಡಿ ಸೂರ್ಯ ತಾನೇ ಹುಟ್ಟಿ ಒಂದು ಸ್ವಲ್ಪ ಹೊತ್ತಾಗಿತ್ತು ಅಷ್ಟೇ. ಹೀಗೆ ಹೋದ್ವಿ. ಹಾಗೆ ಅಲ್ಲಿ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ನೋಡಿಕೊಂಡು ನಾವು ತಲಕಾಡಿಗೆ ಬಂದ್ವಿ. ತಲಕಾಡು ಅಲ್ಲಿ ಫಸ್ಟು ನದೀಲಿ ಸ್ವಲ್ಪ ಹೊತ್ತು ನದಿ ನೀರಲ್ಲಿ ಇದ್ದು ಹಾಗೆ ತೆಪ್ಪದಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಾನು ಫಸ್ಟ್ ಟೈಮ್ ಕೂತ್ಕೊಂಡಿದ್ದು, ನನಗೆ ಭಯ ನೀರು ಅಂದರೆ, ಆದರೂ ಹೋಗಿ ಕೂತ್ಕೊಂಡು ಒಂದೆರಡು ರೌಂಡ್ ಹಾಕ್ಕೊಂಡು ಬಂದ್ವಿ. ಅಲ್ಲಿಂದ ಆರಾಮ್ಸೆ ನಾವು ನದೀಲಿ ನಡಿಬೋದು, ನಮಗೆ ಮೊಣ್ಕಾಲಷ್ಟು ಇಲ್ಲ, ಅಷ್ಟು ಆಳ ಆಳನೂ ಇಲ್ಲ. ಸ್ವಲ್ಪ ಮುಂದಕ್ಕೆ ಹೋದರೆ ಆಳ ಇರ್ಬೋದು, ಬಟ್ ನಾವು ತೆಪ್ಪದಲ್ಲಿ ಹೋಗಿದ್ದ ಜಾಗದಲ್ಲಿ ಮಾತ್ರ ಆಳ ಇಲ್ಲ. ನಮ್ಮ ಮೊಣ್ಕಾಲಿಗೆ ಬರುತ್ತೆ ಅಷ್ಟೇ ನೀರು. ಅಲ್ಲಿ ತೆಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ದೇವರ ದರ್ಶನಕ್ಕೆ ಅಂತ ತುಂಬ ಟೈಮು ನದಿ ಹತ್ರನೇ ಇದ್ವಿ. ನದಿ ಹತ್ರನೇ ಇದ್ದು ಸ್ವಲ್ಪ ಹೊತ್ತು ನದಿ ನೀರಲ್ಲಿ ಆಟಾಡ್ಕೊಂಡಿದ್ದು ಆಮೇಲೆ ನಾವು ದೇವರ ದರ್ಶನಕ್ಕೆ ಅಂತ ಹೊರಟ್ವಿ. ಕಾರ್ ಇನ್ನೊಂದು ಹತ್ರ ಮತ್ತೆ ಪಾರ್ಕ್ ಮಾಡಿ ಫಸ್ಟು ಒಂದು ಟೆಂಪಲ್ಗೆ ಹೋದ್ವಿ. ಅಲ್ಲಿ ಐದು ದೇವಸ್ಥಾನ ಇದೆ. ಇದು ಮೊದಲನೇ ಟೆಂಪಲ್ಲು. ಇಲ್ಲಿಗೆ ಹೋಗಿ ಮತ್ತು ಇಲ್ಲಿಂದ ಎಲ್ಲ ಪಂಚಲಿಂಗ ದರ್ಶನ ಮಾಡಿಕೊಂಡು ಲಾಸ್ಟ್ಗೆ ನಾವು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನ ನೋಡಿಕೊಂಡು ಲಾಸ್ಟ್ಗೆ ಮನೆ ಕಡೆಗೆ ಪಯಣ ನಮ್ಮದು. ಇಷ್ಟು ನಮ್ಮ ಕುಂಭಮೇಳದ ಪ್ರಯಾಣ. ಪ್ಲೀಸ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ಮರಳಲ್ಲಿ ನಡೆದು ನಡೆದು ಸಾಕು ಸಾಕಾಗೋಯ್ತು ನಮಗೆ. ಎಷ್ಟು ನಡೆದ್ರು. ಇದು ವೈದ್ಯನಾಥೇಶ್ವರ ದೇವಸ್ಥಾನ. ಇದು ಲಾಸ್ಟು ನಮ್ಮದು ಎಂಡಿಂಗು. ಇಲ್ಲಿಂದ ಸೀದಾ ಮನೆ ಕಡೆ ನಮ್ಮ ಪಯಣ. Thanks for watch.